ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ತುಂಗಭದ್ರಾ ಜಲಾಶಯ ತ್ರಿವಳಿ ರಾಜ್ಯಗಳಿಗೆ ಬಹಳ ಪ್ರಮುಖವಾಗಿ ಬೇಕಾಗಿರುವಂತಹ ಜಲಾಶಯದಲ್ಲಿ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ತು ಹೋಗಿರೋದ್ರಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಹಾಗಾದ್ರೆ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಹೊಸಪೇಟೆಯಲ್ಲಿ ಇರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅದು ಕಿತ್ತು ಹೋಗಿದೆ. ಅಂದ್ರೆ ಆ ಪೂರ್ತಿ ಅದು ನದಿಯಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಗೇಟ್ ಅದು. ಹಾಗಾಗಿ ಅಲ್ಲಿ ಬರ್ತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ಈ ಒಂದೇ ಕ್ರಸ್ಟ್ ಗೇಟ್ ಅಲ್ಲಿ ಏಕಾಏಕಿ ದೊಡ್ಡ ಪ್ರಮಾಣದಲ್ಲಿ ನೀರು ಹರಿಯೋಕ್ ಶುರು ಮಾಡಿದಾಗ ಆ ಜಲಾಶಯಕ್ಕೆ ಅಪಾಯವಾಗುವ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನು ಈಗ ಓಪನ್ ಮಾಡಿದ್ದಾರೆ. ಹಾಗಾಗಿ ಈಗ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಹೊರಗೆ ಹೋಗ್ತಾ ಇದೆ. ಸರಿಸುಮಾರು ಒಂದ್ ಲಕ್ಷ ಕ್ಯೂಸೆಕ್ ಅಷ್ಟು ನೀರು ಈಗ ತುಂಗಭದ್ರಾ ನದಿಯ ಪಾತ್ರದಲ್ಲಿ ಹರಿದು ಆಂಧ್ರ ಪ್ರದೇಶವನ್ನ ಸೇರ್ತಾ ಇದೆ. ಈಗ ಇಲ್ಲಿ ಆ ಗೇಟ್ ಅನ್ನ ರಿಪೇರಿ ಮಾಡ್ಬೇಕು ಅಂತಂದ್ರೆ ಆ ಗೇಟ್ ಎಲ್ಲಿವರೆಗೂ ಅಂದ್ರೆ ನಾವೇನ್ ಸಿಲ್ ಲೆವೆಲ್ ಅಂತ ಹೇಳ್ತೀವಿ, ಅಲ್ಲಿವರೆಗೂ ಸಹ ನೀರನ್ನ ಖಾಲಿ ಮಾಡ್ಬೇಕಾಗುತ್ತೆ. ಅದನ್ನ ಖಾಲಿ ಮಾಡೋವರೆಗೂ ಸಹ ಗೇಟ್ ಅನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಿಲ್ ಲೆವೆಲ್ ವರೆಗೂ ನೀರನ್ನ ಖಾಲಿ ಮಾಡ್ಬೇಕು ಅಂತಂದ್ರೆ ಸರಿಸುಮಾರು ಅಧಿಕಾರಿಗಳು ಅಂದಾಜು ಮಾಡಿರೋ ಪ್ರಕಾರ ಐವತ್ನಾಲ್ಕು ಟಿ ಎಂ ಸಿ ಅಷ್ಟು ನೀರನ್ನ ಹೊರಗೆ ಹರಿಬಿಡಬೇಕಾಗತ್ತೆ. ಇದಕ್ಕೆ ಈಗ ಬರ್ತಿರ್ತಕ್ಕಂತ ನೀರಿನಲ್ಲಿ ಸರಿಸುಮಾರು ಒಂದು ಮೂರ್ನಾಲ್ಕು ದಿನಗಳ ಕಾಲ ನೀರನ್ನ ನದಿ ಪಾತ್ರಕ್ಕೆ ಹರಿಸ್ಬೇಕಾಗಿ ಬರ್ಬೋದು. ಇದು ಆ ಹೊಸಪೇಟೆ ಆ ಜಲಾಶಯ ನಂಬ್ಕೊಂಡಿರ್ತಕ್ಕಂಥ ರೈತರಿಗೆ ಬಹಳ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಈ ಬಾರಿ ಉತ್ತಮ ಮಲೆನಾಡಿನಾದ್ಯಂತ ಉತ್ತಮ ಮಳೆ ಆಗಿರೋದ್ರಿಂದ ಎರಡು ಬೆಳೆ ಬೆಳಿಬೋದು ಅಂತಕ್ಕಂಥ ಒಂದು ಸಂತಸದಲ್ಲಿದ್ರು. ಆದ್ರೆ ನೀರನ್ನ ಹಿಡಿದಿಡಕ್ ಆಗ್ತಾ ಇಲ್ಲ, ಸಂಗ್ರಹ ಮಾಡಕ್ ಆಗ್ತಿಲ್ಲ. ಸಿಲ್ ಲೆವೆಲ್ ವರ್ಗುನು ಮಾತ್ರ ನೀರನ್ನ ಹಿಡಿದಿಡಕ್ ಸಾಧ್ಯ ಆಗುತ್ತೆ. ಇದಾದ ನಂತರ ಈಗ ಆ ಕ್ರಸ್ಟ್ ಗೇಟ್ ಅನ್ನ ಹೊಸದಾಗಿ ಅಳವಡಿಸಬೇಕಾಗಿದೆ. ಹೊಸದಾಗಿ ಅಳವಡಿಸಿದ ನಂತರ ಆ ಗೇಟ್ ಅನ್ನ ಬಂದ್ ಮಾಡಿ ನೀರು ಸಂಗ್ರಹಣೆ ಮತ್ತೆ ಶುರು ಮಾಡ್ಬೇಕು. ಆದ್ರೆ ಈಗಾಗಲೇ ಆಗಸ್ಟ್ ತಿಂಗಳು, ಇನ್ನ ಬರ್ತಕ್ಕಂತ ಮಳೆಗಳು ದೊಡ್ಡ ಮಳೆಗಳೇನಿಲ್ಲ ಮಲೆನಾಡಿನಲ್ಲಿ ಅಥವಾ ಕರ್ನಾಟಕದಲ್ಲಿ. ಹಾಗಾಗಿ ಈಗ ಏನು ನೀರನ್ನ ಹರಿಸ್ತಾರೆ ಅಷ್ಟು ನೀರು ಮತ್ತೆ ವಾಪಸ್ ಸಂಗ್ರಹ ಆಗುತ್ತೆ ಅನ್ನುವಂಥ ನಂಬಿಕೆ ರೈತರಿಗೂ ಸಹ ಇಲ್ಲ ಆಗಿದೆ. ಹಾಗಾಗಿ ಈಗ ಅಧಿಕಾರಿಗಳು ಜಲಾಶಯದ ಒಂದು ಸುರಕ್ಷತೆಗಾಗಿ ಈಗ ಎಲ್ಲಾ ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಅದು ಯಾವಾಗ ಅಧಿಕಾರಿಗಳಿಗೆ ಗೊತ್ತಾಯ್ತು ಒಂದು ಕ್ರಸ್ಟ್ ಗೇಟ್ ಓಪನ್ ಆಗಿದೆ ಅಂದ್ರೆ ಕಿತ್ತೋಗಿದೆ ಅಂತಾಗ ಆ ಇಡೀ ಜಲಾಶಯ ಕಂಪಿಸೋಕ್ ಶುರುವಾಯ್ತು ಅಂತ ಅಧಿಕಾರಿಗಳು ಅವರೇ ಹೇಳ್ತಾರೆ. ತಕ್ಷಣ ಅವರು ಏನ್ ಮಾಡಿದ್ರು, ಎಲ್ಲಾ ಗೇಟ್ಗಳನ್ನ ಓಪನ್ ಮಾಡಿದ್ರು. ಈಗ ಅಲ್ಲಿ ಹೊಸದಾಗಿ ಗೇಟ್ ಅನ್ನು ಅಳವಡಿಸೋದ್ ಬಿಟ್ರೆ ಬೇರೆ ದಾರಿ ಇಲ್ಲ. ಮತ್ತೆ ಅದೊಂದು ಬಹಳ ಸುದೀರ್ಘವಾಗಿ ಏಳೆಂಟು ದಶಕಗಳ ಕಾಲ ಜನರಿಗೆ ನೀರನ್ನು ಒದಗಿಸಿದಂತ, ರೈತರಿಗೆ ನೀರನ್ನು ಕೊಟ್ಟಂತ ಜಲಾಶಯ ಅದು. ಈಗ ಆ ಕ್ರಸ್ಟ್ ಗೇಟ್ ನಿರ್ವಹಣೆ ಕಾರಣದಿಂದ ಈ ರೀತಿ ಆಯ್ತಾ ಅಂತ ಹೇಳಿ ಸ್ವತಃ ಡಿ ಕೆ ಶಿವಕುಮಾರ್ ಜಲಸಂಪನ್ಮೂಲ ಸಚಿವರು ಅಲ್ಲಿ ಹೋಗಿ ಭೇಟಿ ಕೊಟ್ಟಾಗ ನಾನು ಯಾರನ್ನೂ ದೂಷಿಸೋದಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ. ಅಂದ್ರೆ ಬಹಳ ಜಲಾಶಯ ಕಟ್ಟದಾಗಿಂದ ಇದುವರೆಗೂ ಸಹ ಅದು ಬಂದಿರತಕ್ಕಂತ ಒಂದು ಇಶ್ಯೂ ಅದು. ಅಂದ್ರೆ ನಿಧಾನವಾಗಿ ಸವಕಳಿ ಅಂತ ಬರುತ್ತದು. ಹಾಗಾಗಿ ಈಗ ಯಾರ್ದೇ ಯಾರನ್ನ ದೂಷಿಸೋದಕ್ಕೆ ಯಾವ ಸರ್ಕಾರಕ್ಕೂ ಸಹ ಸಾಧ್ಯ ಇಲ್ಲ. ಅದು ಅದೊಂದು ದುರಾದೃಷ್ಟಕರವಾದಂತ ಒಂದು ಘಟನೆ. ಹಾಗಾಗಿ ಹೊಸದಾಗಿ ಈಗ ಕ್ರಸ್ಟ್ ಗೇಟ್ ಅನ್ನ ಅಳವಡಿಸುವವರೆಗೂ ಸಹ ರೈತರಿಗೆ ಆತಂಕ ತಪ್ಪಿದ್ದಲ್ಲ. ಆದ್ರೆ ಇನ್ನೊಂದು ಕಾರಣ, ಇನ್ನೊಂದು ಆತಂಕವೂ ಸಹ ಇದೆ. ಈಗ ತುಂಗಾ ಜಲಾಶಯದಿಂದ ನೀರು ಸತತವಾಗಿ ಹರಿಯ ಹೊರಗೆ ಬರ್ತಾ ಇದೆ ಅಂತಂದ್ರೆ ಅಷ್ಟೂ ನೀರನ್ನ ಹೊರ ಬಿಡ್ಬೇಕಾಗತ್ತೆ. ಈಗ ಅಲ್ಲಿ ಸಿಲ್ ಲೆವೆಲ್ ವರೆಗೂ ನಾವು ನೀರನ್ನ ಉಳಿಸ್ಕೋತೀವಿ ಅಂತಂದ್ರೆ ತುಂಗಾ ಜಲಾಶಯದಿಂದ ನೀರನ್ನ ನಿಲ್ಲಿಸ್ಬೇಕಾಗತ್ತೆ, ಅಥವಾ ಭದ್ರಾ ಜಲಾಶಯದಿಂದ ನೀರನ್ನ ನಿಲ್ಲಿಸ್ಬೇಕಾಗತ್ತೆ. ಆದ್ರೆ ತುಂಗಾ ಜಲಾಶಯ ಈಗಾಗಲೇ ಭರ್ತಿ ಆಗಿರೋದ್ರಿಂದ ಇಲ್ಲಿ ನೀರನ್ನ ಹೆಚ್ಚುವರಿಯಾಗಿ ಬರ್ತಕ್ಕಂಥ ನೀರನ್ನ ನಿಲ್ಲಿಸಕ್ ಸಾಧ್ಯನೇ ಇಲ್ಲ. ಅಂದ್ರೆ ಇಲ್ಲಿ ಏನು ಮಳೆಯಾಗಿ ಬ- ಬೀಳುತ್ತೆ ಮಲೆನಾಡಿನಲ್ಲಿ, ತುಂಗಾ ನದಿಗೆ ಹೋಗಿ ಸೇರುತ್ತೆ, ಹೆಚ್ಚುವರಿ ಅಂತ ನೀರು ಹೊರಗೆ ಹೋಗ್ಲೇಬೇಕಾಗುತ್ತೆ, ಅದು ಹೊಸಪೇಟೆಗೆ ಹೋಗ್ಲೇಬೇಕು. ಅಲ್ಲಿ ಹೆಚ್ಚುವರಿಯಾಗಿ ಹೋದಂತ ನೀರು ಮತ್ತೆ ಅದು ಮುಂದಕ್ಕೆ ಹರಿಲೇಬೇಕು. ಈ ಗೇಟ್ ಓಪನ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ರೈತರಿಗೆ ಇದೊಂದು ಬಹಳ ದುರಾದೃಷ್ಟಕರವಾದಂತ ಅಂಶ ಅಂತಾನೆ ಹೇಳ್ಬೋದು. ಉತ್ತಮ ಮಳೆ ಆಗಿದೆ ಎಲ್ಲಾ ಕಡೆಗೆ, ಆದ್ರೆ ಅದನ್ನ ಅದರ ಫಲವನ್ನ, ಸಂಪೂರ್ಣ ಫಲವನ್ನ ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ ಅನ್ನುವಂತ ಆತಂಕ ಈಗ ರೈತರಲ್ಲಿ ಮನೆ ಮಾಡಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.